ಸಹೋದರಿಯರು ಚೆನ್ನಾಗಿರ್ಬೇಕು. ಗ್ಯಾಸ್ ಬೆಲೆ ಜಾಸ್ತಿ ಆಗೋಗಿದೆ. ಇದೇ ಪ್ರಧಾನಮಂತ್ರಿಗಳು ಹೇಳಿದ್ರು, ಗ್ಯಾಸ್ ಬೆಲೆ ನಾನೂರ ಐವತ್ತಾಗೋಗಿದೆ, ಕಾಂಗ್ರೆಸ್ನವರು ನಿಮ್ ಜೀವನ ಕಷ್ಟ ಆಗೋಗಿದೆ ಅಂತ ಹೇಳಿದ್ರು. ಎಲ್ಲ ನೀವು ಗಂಧದ ಕಡ್ಡಿ ಹಚ್ಚಿ ಪೂ ಕುಂಕುಮ ಇಟ್ಟು ಹೂವನಾರ ಹಾಕಿ ಪೂಜೆ ಮಾಡಿ ಓಟ್ ಹಾಕಿ ಬಿಜೆಪಿಗೆ ಅಂತ ಕೇಳಿದ್ರು. ಆದ್ರೆ ಇವತ್ತು ನಾನ್ ಕೇಳ್ತೀನಿ, ಯಾಕೆ ಮೋದಿ ಅವರು ಇವತ್ತರೆಗೂ ಏನು ಮಾತಾಡ್ತಾ ಇಲ್ಲ? ಸಾವಿರ ರೂಪಾಯಿ ಆಯ್ತಲ್ಲ, ಇದೇ ಶೋಭಕ್ಕ ತಲೆ ಮೇಲೆ ಗ್ಯಾಸ್ ಹೊತ್ಕೊಂಡು ಯಡಿಯೂರಪ್ಪನ ಜೊತೆ ಒಯ್ತಾ ಇದ್ರೆ ಇವತ್ತು ಏನ್ ಸಂಬಂಧ? ಯಾಕೆ ಮಾತಾಡ್ತಾ ಇಲ್ಲ? ಸ್ಮೃತಿ ಇರಾಣಿ ಅವರು ಇದೇ ಗ್ಯಾಸ್ ಸಿಲಿಂಡರ್ ಬಗ್ಗೆ ತಲೆ ಮೇಲೆ ಇಟ್ಕೊಂಡು ಪೂಜೆ ಮಾಡಿ ಜನರಿಗೆ ಬಿಜೆಪಿ ಓಟ್ ಹಾಕಿ ಅಂತ ಕೇಳ್ತಾ ಇದ್ರಲ್ಲ, ಈಗ ಯಾಕೆ ಮಾತಾಡ್ತಾ ಇಲ್ಲ ನೀವು? ಇವತ್ತು ನಮ್ಮ ತೆರಿಗೆ ಹಣವನ್ನ ಗುಜರಾತ್ಗೆ ತೆಗೆದುಕೊಂಡೋಗಿದ್ದೀರಿ. ಎಷ್ಟು ತಗೊಂಡೋಗಿದ್ದೀರಿ? ಹತ್ತು ವರ್ಷದಲ್ಲಿ ಇಪ್ಪತ್ನಾಲ್ಕು ಲಕ್ಷ ಕೋಟಿ ಹಣವನ್ನ, ಕರ್ನಾಟಕದ ಕನ್ನಡಿಗರ ತೆರಿಗೆ ಹಣವನ್ನ ಇವತ್ತು ಎತ್ಕೊಂಡೋಗಿದ್ದೀರಿ. ನಮ್ಮ ಅಭಿವೃದ್ಧಿಗೆ ನೀವು ಎರಡು ಲಕ್ಷದ ತೊಂಬತ್ತೆರಡು ಸಾವಿರ ಕೋಟಿ ರೂಪಾಯಿ ಹಣವನ್ನ ಕರ್ನಾಟಕಕ್ಕೆ ಖರ್ಚು ಮಾಡಿದಿರಿ. ಉಳಿದಂತ ಇಪ್ಪತ್ತೊಂದು ಲಕ್ಷ ಕೋಟಿ ಹಣ ಎಲ್ಲೋಯ್ತು? ಕರ್ನಾಟಕದ ಅಭಿವೃದ್ಧಿ ಆಗದ್ ಬೇಡವಾ? ನಿಮ್ಮೂರಿನ ರಸ್ತೆಗಳು ಚೆನ್ನಾಗಾಗದ್ ಬೇಡವಾ? ನಿಮಗೆ ಕೆರೆಗಳಿಗೆ ನೀರು ತುಂಬಿಸುವಂತ ಯೋಜನೆ ಅನುಷ್ಠಾನ ಆಗದ್ ಬೇಡವಾ? ನಿಮ್ಮ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡೋದ್ ಬೇಡವಾ? ನಿಮ್ಮ ಕೃಷ್ಣಾ ಮೇಲ್ದಂಡೆಗೆ ಅನುಮತಿ ಕೊಡೋದು ಬೇಡವಾ? ನಿಮ್ಮ ಎತ್ತಿನೊಳೆ ಯೋಜನೆಗೆ ಹಣಕಾಸಿನ ನೆರವು ಬೇಡವಾ? ಈ ಎಲ್ಲ ಹಣವನ್ನ ಇಪ್ಪತ್ತ ನಾಲ್ಕು ಲಕ್ಷ ಕೋಟಿ, ಇಪ್ಪತ್ತೊಂದು ಲಕ್ಷ ಕೋಟಿ ಹಣವನ್ನ ಉತ್ತರ ಪ್ರದೇಶದ ಅಭಿವೃದ್ಧಿಗೆ, ಗುಜರಾತ್ನ ಅಹಮದಾಬಾದ್ನ ಅಭಿವೃದ್ಧಿಗೆ, ಮುಂಬೈಯಿಂದ ಅಹಮದಾಬಾದ್ಗೆ ಒಂದು ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಿ ಬುಲೆಟ್ ಟ್ರೈನ್ ಹಾಕ್ಸಕ್ಕಾಗತ್ತೆ. ಇಡೀ ದೇಶದಲ್ಲಿ ಅತಿ ಹೆಚ್ಚು ಎನ್ನ ತೆರಿಗೆಯನ್ನ ಪಾವತಿಸ್ತಾ ಇರ್ತಕ್ಕಂಥ ಎರಡನೇ ರಾಜ್ಯ ಕರ್ನಾಟಕ. ಬೆಂಗಳೂರು, ಚೆನ್ನೈ ಮೂರನೇ ಸ್ಥಾನದಲ್ಲಿದೆ, ಮದ್ರಾಸು ಮೂರನೇ ಸ್ಥಾನದಲ್ಲಿದೆ. ಚೆನ್ನೈಯಿಂದ ಬೆಂಗಳೂರಿಗೆ ನೀವು ಹೈ ಸ್ಪೀಡ್ ಬುಲೆಟ್ ಟ್ರೈನ್ ಅನ್ನು ಹಾಕ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ವಾ?